ಎಲ್ಲ ರೈತರ ಕಥೆಯೂ ಒಂದೇ, ಒಳ್ಳೆಯ ಫಸಲು ಬೆಳೆಸುವುದು ಹೇಗೆ? ದುಮ್ ದುಮ್ ತಾನ ತನಾನ ದುಮ್ ದುಮ್ ತಾನ. ಒಣಗಿ ಹೋಗಿದೆ ಉಳುವ ನೆಲವು, ಶಕ್ತಿ ಇಲ್ಲದೆ ಸೊರಗಿದೆ ಬೆಳೆಯು. ಯಾರೇ ಮಾಡಿ ನಮಗೆ ಸಹಾಯ, ರೈತನ ಗತೆಯು ಹಾಯ್ ಹಾಯ್. ದುಮ್ ದುಮ್ ತಾನ ತರಾನ ದುಮ್ ದುಮ್ ತಾನ.
ಅಲ್ಲ ಯಜಮಾನ್ರೆ, ಈ ರ್ಯಾಲಿಗೋಲ್ಡ್ ಏನು?
ರ್ಯಾಲಿಗೋಲ್ಡ್ ಆರೋಗ್ಯಕರ ಬೆಳೆಯ ಬೆಳವಣಿಗೆ ಮತ್ತು ಉತ್ತಮ ಇಳುವರಿಗಾಗಿ ಮೈಕೋರೈಸಾ ಮತ್ತು ಜೈವಿಕ ಉತ್ತೇಜಕಗಳ ವಿಶಿಷ್ಟ ಸಂಯೋಜನೆಯನ್ನು ಹೊಂದಿರುವ ಉತ್ಪನ್ನವಾಗಿದೆ. ಇದರಲ್ಲಿರುವ ಸೂಕ್ಷ್ಮಜೀವಿಗಳು ನೀರು ಮತ್ತು ಪೋಷಕಾಂಶಗಳನ್ನು, ವಿಶೇಷವಾಗಿ ರಂಜಕ ಮತ್ತು ಇತರ ಪೋಷಕಾಂಶಗಳನ್ನು ಮಣ್ಣಿನಿಂದ ಚೆನ್ನಾಗಿ ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ಪ್ರಸ್ತುತ ಜೈವಿಕ ಉತ್ತೇಜಕಗಳು ಬೆಳೆ ಬೀಜಾಂಕುರ, ಬೆಳೆ ಸ್ಥಾಪನೆ ಮತ್ತು ಹೂ ಬಿಡುವಿಕೆಯಂತಹ ನಿರ್ಣಾಯಕ ಬೆಳವಣಿಗೆ ಹಂತಗಳಲ್ಲಿ ಸಹಾಯ ಮಾಡುತ್ತವೆ. ಅಂತಿಮವಾಗಿ ಇಳುವರಿಯ ಗುಣಮಟ್ಟ ಮತ್ತು ಪ್ರಮಾಣವನ್ನು ಸುಧಾರಿಸುತ್ತವೆ. ರ್ಯಾಲಿ ಗೋಲ್ಡಿನ ಬಳಕೆಯು ಅಜೈವಿಕ ಒತ್ತಡದಿಂದ ಚೇತರಿಸಿಕೊಳ್ಳಲು ಬೆಳೆಗೆ ಸಹಾಯಕ. ರೈತ ಸಹೋದರರೇ, ಸಮೃದ್ಧ ಮತ್ತು ಸುಸ್ಥಿರ ಕೃಷಿಗೆ ಮಣ್ಣು ಮತ್ತು ಸಮಗ್ರ ಪೋಷಕಾಂಶ ನಿರ್ವಹಣೆ ಬಹಳ ಮುಖ್ಯ. ರ್ಯಾಲಿ ಗೋಲ್ಡ್ ಅನ್ನು ಬಳಸಲು ಮತ್ತು ಮಣ್ಣಿನ ಆರೋಗ್ಯ ಮತ್ತು ಇಳುವರಿಯನ್ನು ಹೆಚ್ಚಿಸಲು ನಿಮ್ಮೆಲ್ಲರಲ್ಲಿ ವಿನಂತಿ.
ರ್ಯಾಲಿಗೋಲ್ಡ್ ತರುವುದು ಬೇರಿನಲ್ಲಿ ಪ್ರಾಣ, ಮಾಡುವುದು ಫಸಲನ್ನು ಬಲವಾನ. ಬಡಿಯ ಉರಿ ಖುಷಿಯೆಲ್ಲರೂ ತಮ್ಮ ಜೀವನದಲ್ಲಿ ಹಾಯ್ ಹಾಯ್. ದುಮ್ ದುಮ್ ತಾನ ತನಾನ ದುಮ್ ದುಮ್ ತಾನ.